ಹಲೋ, ನಮಸ್ತೆ ಎಲ್ಲರಿಗೂ. ಈ ದಿನದ ಚಂಪಾಷಷ್ಠಿ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಪೂಜೆ ನಮ್ಮ ಮನೆಯಲ್ಲಿ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಎರಡು ತುಪ್ಪದ ಬತ್ತಿ ಮತ್ತು ಎರಡು ಬಾಳೆಹಣ್ಣಿಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಇಷ್ಟೇ ಮಾಡಿದ್ರೂ ಸಾಕು, ಆಡಂಬರದ ಒಂದು ಪೂಜೆ ಏನು ಬೇಕಾಗಿಲ್ಲ. ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡ್ಕೊಂಡ್ರೂ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನೋಡಿ, ಹಾಗೆ ನಾಗರಕಲ್ಲಿಗೆ ಹೋದ್ವಿ. ತುಂಬ ಅಂದರೆ ತುಂಬ ರಶ್ ಇತ್ತು. ಹಾಗೆ ಇನ್ನೊಂದು ನಾಗರಕಲ್ಲಿತ್ತು, ಅಲ್ಲಿ ನಾವು ಅಭಿಷೇಕ ಮಾಡಿದ್ವಿ. ಹಾಲಿನ ಅಭಿಷೇಕ ಮಾಡಿ ನೋಡಿ, ಹಸಿ ಕಡಲೆ ಮತ್ತು ಅಕ್ಕಿ, ಬಾಳೆಹಣ್ಣು, ಕಾಯಿ, ಹೂವು, ಗೆಜ್ಜೆ ವಸ್ತ್ರ ತೊಗೊಂಡೋಗಿದ್ದೆ, ಕುಂಕುಮ, ಅರಿಶಿನ ಇಷ್ಟು ತೊಗೊಂಡೋಗಿ ಪೂಜೆ ಮಾಡಿಕೊಂಡೆ. ನೋಡಿ, ದೇವಸ್ಥಾನ ತುಂಬ ಕ್ಯೂ ನಿಂತಿತ್ತು. ಯಾಕಂದರೆ ಕ್ಯೂ ನಿಂತ್ಕೊಂಡ್ರೆ ಈಗ ಮಕ್ಕಳು ಸ್ಕೂಲಿಗೆ ಹೋಗೋದಿತ್ತು, ಹಾಗಾಗಿ ಬೇಗನೆ ನಾಗರಿಕಲ್ಲಿಗಷ್ಟೇ ಪೂಜೆ ಮಾಡಿಕೊಂಡು ಮನೆಗೆ ಹಿಂತಿರುಗಿದ್ವಿ. ತುಂಬ ಅಂದರೆ ತುಂಬ ರಶ್ ಇತ್ತು. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಕ್ಯೂ ನಿಂತಿದೆ. ಬೆಳಗ್ಗೆನೇ ನಾವೇ ಫಸ್ಟ್ ಅಂದರೆ ನಮಗಿನ ಫಸ್ಟ್ ಬಂದುಬಿಟ್ಟಿದ್ರು. ಈಗ ಮನೆಗೆ ಬಂದು ಮಜ್ಜಿಗೆ ಸಾಂಬಾರು ಮಾಡೋಣ ಅಂತಂದು ಬೇಗ ನೋಡಿ ಮಜ್ಜಿಗೆ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಕಡಲೆಕಾಯಿ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಹಾಕಿ ಮಿಕ್ಸಿ ಜಾರಿಗೆ ಕಡಲೆ ಹಿಟ್ಟು ನೋಡಿ ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ರೆ ಗಟ್ಟಿಯಾಗಿ ಬರುತ್ತೆ ಮಜ್ಜಿಗೆ ಸಾಂಬಾರು. ಹಾಗಾಗಿ ನೋಡಿ ಒಗ್ಗರಣೆಗೆ ಇಟ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಈಗ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಫ್ರೈ ಮಾಡಿದ್ದಾಯಿತು. ಯಾಕಂದರೆ ಅದೇ ಬೇಗ ಆಗಿದ್ದು, ಹಾಗಾಗಿ ಬಾಕ್ಸಿಗೂ ಸಾಂಬಾರು ಮತ್ತು ಅನ್ನ ತೊಗೊಂಡೋಗ್ತಾರೆ ಅಂತಂದು ಅದನ್ನೇ ಬಂದು ದೇವಸ್ಥಾನದಿಂದ ರೆಡಿ ಮಾಡಿದೆ. ನೋಡಿ, ಮಸಾಲೆ ರುಬ್ಕೊಂಬಂದಿದ್ದಾಯಿತು. ಈಗ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ನೀರು ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಲೋ ಫ್ಲೇಮಲ್ಲೇ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಈಗ ಮಜ್ ಮೊಸರನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ತಿರುಗಿಸ್ಕೊಬಂದೆ. ನೋಡಿ, ಈಗ ಅದು ಹಸಿ ಸ್ಮೆಲ್ ಹೋಗಿದೆ. ಒಂದು ಕುದಿ ಕುದಿಸ್ಬಿಟ್ಟು ಮಜ್ಜಿಗೆ ಹಾಕಿ ನೋಡಿ ರೆಡಿ ಆಗುತ್ತೆ. ಒಂದು ಕುದಿನೇ ಸಾಕು, ಕುದಿಸಿದ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇರ್ಬೋದು ನೋಡಿ. ನಾನು ಈಗ ಇದನ್ನು ಒಂದು ಕುದಿ ಕುದಿಯೋಕ್ಕೆ ಸಾಂಬಾರನ್ನ ಬಿಡ್ತೀನಿ. ಈಗ ಅನ್ನ ಈ ಕಡೆ ಅನ್ನ ಮಾಡೋಕ್ಕಿಟ್ಟಿದ್ದೆ, ಈಗ ಅದು ಆಗಿದೆ ನೋಡಿ. ಒಂದು ಕುದಿ ಆಯಿತು, ಈಗ ರೆಡಿ ಆಯಿತು ಮಜ್ಜಿಗೆ ಸಾಂಬಾರು. ಈಗ ಇದು ಮತ್ತು ಅನ್ನ ನನ್ನ ಮಗಳಿಗೆ ಇಟ್ಕೊಡ್ತಾ ಇದ್ದೀನಿ. ಈಗ ಬಾಕ್ಸ್ ಕಟ್ಟಬೇಕು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಹಾಗೆ ನಾಳೆ ಮಾರ್ಗಶಿರದ ಲಕ್ಷ್ಮೀ ಪೂಜೆನೂ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು, ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು.